ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳ ತುಲಾ ರಾಶಿಯ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಆರೋಗ್ಯ. ಈ ತಿಂಗಳು ನಿಮ್ಮನ್ನು ಎದುರಿಸುತ್ತಿರುವ ಗ್ರಹಗಳ ಸಂಯೋಜನೆಯಲ್ಲಿ ನಿಮ್ಮ ಆರೋಗ್ಯಕ್ಕೆ ಉತ್ತೇಜನಕಾರಿಯಾಗಿದೆ. ಆಸ್ತಮಾದಂತಹ ದೀರ್ಘಕಾಲದ ಅಸ್ವಸ್ಥತೆಗಳಿಗೆ ಮತ್ತು ವಾಯು ಮತ್ತು ಗಾಳಿಯ ಹೆಚ್ಚುವರಿ ಜೀರ್ಣಾಂಗ ವ್ಯವಸ್ಥೆಯ ದೂರುಗಳ ಪ್ರವೃತ್ತಿಯು ಬಹಳವಾಗಿ ನಿವಾರಿಸುತ್ತದೆ. ಅಂತಹ ತೊಂದರೆಗಳಿಂದ ಗಮನಾರ್ಹ ವಿರಾಮ ಇರುತ್ತದೆ. ಮಲಬದ್ಧತೆಯ ಕಡೆಗೆ ಒಲವು ಇರಬಹುದು, ಅದರ ವಿರುದ್ಧ ರಕ್ಷಿಸಬೇಕು. ಆದರೆ ಸಮಯವು ಅನುಕೂಲಕರವಾಗಿದೆ. ಆಹಾರ ನಿಯಂತ್ರಣದಂತಹ ಸರಳ ಕ್ರಮಗಳು ಸಾಕಷ್ಟು ಪರಿಣಾಮಕಾರಿ ಎಂದು ಸಾಬೀತುಪಡಿಸುತ್ತದೆ. ಸಾಕಷ್ಟು ಸಹಾಯಕವಾದ ಅವಧಿ. ಈ ಸಮಯದಲ್ಲಿ ಯಾವುದೇ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸಲಾಗುವುದಿಲ್ಲ. ಹಣಕಾಸು. ನಿಮ್ಮ ಹಣಕಾಸಿನ ನಿರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಗ್ರಹಗಳಿಂದ ಹಣಕಾಸು ಒದಗಿಸುವುದು ಸಾಕಷ್ಟು ಅನುಕೂಲಕರವಾಗಿದೆ. ಕೆಲವು ಹಿರಿಯ ಸಂಭಾವಿತ ವ್ಯಕ್ತಿಗಳು ನಿಮಗೆ ಮಾಡಿದ ಉಪಕಾರದ ಮೂಲಕ ನಿಮ್ಮಲ್ಲಿ ಕೆಲವರು ಹೆಚ್ಚು ಲಾಭ ಪಡೆಯುವ ಸ್ಪಷ್ಟ ಸಾಧ್ಯತೆಯಿದೆ. ಇದು ಸಾಕಷ್ಟು ವರವಾಗಿ ಹೊರಹೊಮ್ಮಬಹುದು. ಇದಲ್ಲದೆ ನಿಮ್ಮಲ್ಲಿ ಕೆಲವರು ನಿಮ್ಮ ಕಿರಿಯರು ಅಥವಾ ಕೆಲಸಗಾರರನ್ನು ಒಂದು ರೀತಿಯಲ್ಲಿ ನಿರ್ವಹಿಸುವ ಮಾರ್ಗವನ್ನು ಹೊಂದಿರುತ್ತಾರೆ. ಅದು ಅವರ ಸೇವೆಗಳಿಂದ ಅತ್ಯುತ್ತಮ ಪ್ರಯೋಜನವನ್ನು ಪಡೆಯಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಇದರಿಂದ ನೀವು ಆರ್ಥಿಕವಾಗಿ ಹೆಚ್ಚಿನದನ್ನು ಪಡೆಯಬಹುದು. ಹೂಡಿಕೆಗಳನ್ನು ಮಾಡಲು ಮತ್ತು ಯಾವುದೇ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಹವಾಮಾನವು ಅನುಕೂಲಕರವಾಗಿರುತ್ತದೆ. ಅಂತಹ ಯಾವುದೇ ಯೋಜನೆಗಳನ್ನು ಧೈರ್ಯದಿಂದ ಚಲನೆಗೆ ತರಬೇಕು. ವೃತ್ತಿ. ಈ ತಿಂಗಳು ನಿಮ್ಮ ವೃತ್ತಿ ಜೀವನದ ನಿರೀಕ್ಷೆಗಳ ಬಗ್ಗೆ ವೃತ್ತಿಯು ಹೆಚ್ಚು ಉತ್ತೇಜನಕಾರಿಯಾಗಿದೆ, ಏಕೆಂದರೆ ಗ್ರಹಗಳು ಚೆನ್ನಾಗಿದೆ. ನಿಮ್ಮ ಕಿರಿಯರು ಅಥವಾ ಅಧೀನ ಅಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವನ್ನು ನೀವು ಗೊಂದಲಗೊಳಿಸುವ ಸಾಧ್ಯತೆಯಿದೆ. ಇದು ಸಂಭವಿಸಲು ಬಿಡಬಾರದು. ನಿಮ್ಮ ಅಧೀನ ಅಧಿಕಾರಿಗಳು ಮತ್ತು ಕೆಲಸಗಾರರೊಂದಿಗೆ ನೀವು ಹೆಚ್ಚು ಉತ್ತಮವಾಗಿ ವರ್ತಿಸುತ್ತೀರಿ ಮತ್ತು ಘರ್ಷಣೆಗಳನ್ನು ನಿರ್ಮಿಸುವುದನ್ನು ತಡೆಯುತ್ತೀರಿ. ಆದರೆ ಘರ್ಷಣೆಗಳ ಮೂಲವು ದುರ್ಬಲ ಮತ್ತು ದುರ್ಬಲರನ್ನು ನಿರ್ಲಜ್ಜವಾಗಿ ಬಳಸಿಕೊಳ್ಳುವ ನಿಮ್ಮ ಸ್ವಂತ ಭಾಗದಲ್ಲಿ ಪ್ರವೃತ್ತಿಯಾಗಿರಬಹುದು. ನೀವು ಈ ಪ್ರವೃತ್ತಿಯನ್ನು ನಿಗ್ರಹಿಸಬೇಕು. ನ್ಯಾಯೋಚಿತ ಪ್ರಮಾಣದ ಪ್ರಯಾಣವನ್ನು ಸಹ ಸೂಚಿಸಲಾಗುತ್ತದೆ, ಆದರೆ ಇದು ಕೂಡ ಯಾವುದೇ ಫಲವನ್ನು ನೀಡಲು ವಿಫಲಗೊಳ್ಳುತ್ತದೆ. ಅತ್ಯಂತ ಅನುಕೂಲಕರ ದಿಕ್ಕು ದಕ್ಷಿಣ.
ಶಿಕ್ಷಣ. ಈ ತಿಂಗಳು ಗ್ರಹಗಳಿಂದ ನಿಮ್ಮ ಶೈಕ್ಷಣಿಕ ನಿರೀಕ್ಷೆಗಳ ಬಗ್ಗೆ ವಿಶೇಷವಾಗಿ ಅನುಕೂಲಕರವಾದ ಫಲಗಳಿವೆ. ಪ್ರಾಯೋಗಿಕವಾಗಿ ನಿಮ್ಮಲ್ಲಿ ಹೆಚ್ಚಿನ ಎಲ್ಲ ಪರೀಕ್ಷೆಯ ಫಲಿತಾಂಶಗಳು ನಿರೀಕ್ಷೆಯಂತೆ ಇರುತ್ತದೆ. ನಿಮ್ಮ ಉದ್ದೇಶಗಳನ್ನು ಸಾಧಿಸಲು ಮತ್ತು ನಿಮ್ಮ ಉದ್ದೇಶಗಳನ್ನು ನಿಮ್ಮ ತರಗತಿಯಲ್ಲಿ ಕಾಪಾಡಿಕೊಳ್ಳುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಕುಳಿತುಕೊಳ್ಳುವ ಅಭ್ಯರ್ಥಿಗಳು ಹೆಚ್ಚುವರಿ ತರಬೇತಿಗಾಗಿ ಹೋಗಬೇಕು, ಏಕೆಂದರೆ ಇದು ಅವರ ಪ್ರಯತ್ನಗಳ ಫಲಿತಾಂಶವನ್ನು ಚೆನ್ನಾಗಿ ನಿರ್ಧರಿಸಬಹುದು. ಪ್ರಯಾಣ. ಈ ತಿಂಗಳ ಪ್ರಯಾಣದ ಅವಧಿಯಲ್ಲಿ ಪ್ರಯಾಣದಿಂದ ಲಾಭಗಳು ಇರುತ್ತದೆ, ಏಕೆಂದರೆ ಪ್ರತಿಕೂಲವಾದ ಗ್ರಹಗಳ ಪ್ರಭಾವಗಳು ನೀವು ಎದುರಿಸಬೇಕಾಗುತ್ತದೆ. ಇದಲ್ಲದೆ ನೀವು ಮನೆಯಿಂದ ತುಂಬ ದೂರದಲ್ಲಿ ಪ್ರಯಾಣ ಮಾಡುವ ಸಾಧ್ಯತೆ ಇಲ್ಲ. ವ್ಯಾಪಾರ ಅಥವಾ ಉದ್ಯೋಗ ಸಂಬಂಧಿತ ಪ್ರಯಾಣವು ನಿರೀಕ್ಷಿತ ಲಾಭಾಂಶವನ್ನು ಉತ್ಪಾದಿಸಲು ಫಲಗೊಳ್ಳುತ್ತದೆ. ಅಂತೆಯೇ ಕುಟುಂಬ ರಜಾದಿನದಂತೆ ಸಂತೋಷಕ್ಕಾಗಿ ಪ್ರಯಾಣವು ತುಂಬ ವಿನೋದಮಯವಾಗಿರುತ್ತದೆ. ಅನಗತ್ಯ ಪ್ರಯಾಣವನ್ನು ತಪ್ಪಿಸಬೇಕು. ದಕ್ಷಿಣವು ಅತ್ಯಂತ ಅನುಕೂಲಕರ ನಿರ್ದೇಶನವಾಗಿದೆ. ಕುಟುಂಬ. ಈ ತಿಂಗಳು ನಿಮ್ಮ ಕುಟುಂಬ ಕಲ್ಯಾಣಕ್ಕೆ ಸಂಬಂಧಿಸಿದಂತೆ ಗ್ರಹಗಳಿಂದ ಹೃದಯವನ್ನು ಹುರಿದುಂಬಿಸುವಂತಿರುತ್ತದೆ. ಸಾಮಾಜಿಕ ಸ್ಥಳದಲ್ಲಿ ನಿಮ್ಮ ಕೆಳಗಿನ ಯಾರಾದರೂ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಬಹುದು. ನೀವು ಕುಟುಂಬದ ಹಿರಿಯರೊಂದಿಗೆ ಒಳ್ಳೆಯ ಭಾವನೆಯನ್ನು ಹೊಂದುವ ಬಲವಾದ ಅವಕಾಶಗಳಿವೆ. ಶಾಂತವಾಗಿರಿ ಮತ್ತು ದೂರ ಹೋಗಬೇಡಿ. ಈ ತಿಂಗಳ ಪೂರ್ತಿ ಕುಟುಂಬದ ವಾತಾವರಣವು ಸಂತೋಷವಾಗಿರುತ್ತದೆ. ಮಕ್ಕಳು ಅವರ ಅಧ್ಯಯನಗಳು ಮತ್ತು ಇತರ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ನೀವು ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಕಾರ್ಯಕ್ಕೆ ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಹೆಚ್ಚು ನೀಡುತ್ತದೆ. ಮಕ್ಕಳು. ಒಂದು ತಿಂಗಳ ಅವಧಿಯಲ್ಲಿ ನಿಮ್ಮ ಮಕ್ಕಳ ವ್ಯವಹಾರಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ, ಏಕೆಂದರೆ ಗ್ರಹಗಳು ಹೆಚ್ಚು ಅನುಕೂಲಕರವಾಗಿದೆ. ನಿಮ್ಮಲ್ಲಿ ಹೆಚ್ಚಿನವರಿಗೆ ಇದು ಅತ್ಯುತ್ತಮ ಫಲಿತಾಂಶಗಳ ತಿಂಗಳಾಗಿರುತ್ತದೆ. ಆದಾಗ್ಯೂ, ಕೆಲವು ಪ್ರಾಯೋಗಿಕ ವ್ಯಾಪಾರವನ್ನು ಅನುಸರಿಸುವವರು ತುಲನಾತ್ಮಕವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ವಾಸ್ತವವಾಗಿ ಪ್ರಾಯೋಗಿಕ ಕೌಶಲ್ಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನವರು ತುಂಬ ಪ್ರಯೋಜನ ಪಡೆಯುತ್ತಾರೆ.
ಒಟ್ಟಾರೆಯಾಗಿ ಹೇಳುವುದಾದರೆ, ಸೆಪ್ಟೆಂಬರ್ ತಿಂಗಳು ತುಲಾ ರಾಶಿಯವರಿಗೆ ಅದೃಷ್ಟ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ತಿಂಗಳ ಆರಂಭದಲ್ಲಿಯೇ ಕೆಲವು ದೊಡ್ಡ ಸಾಧನೆಗಳನ್ನು ಸಾಧಿಸಲಾಗುತ್ತದೆ. ಇದು ಗೌರವ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಮತ್ತು ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳು ನಿಮ್ಮ ಪರವಾಗಿ ಬಗೆಹರಿಯುತ್ತವೆ. ಎರಡನೇ ವಾರದಲ್ಲಿ ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗಬಹುದು, ಆದರೆ ಕೊನೆಯಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ. ವ್ಯವಹಾರದಲ್ಲಿ ಕ್ರಮೇಣ ಪ್ರಗತಿ ಕಂಡುಬರುತ್ತದೆ ಮತ್ತು ಮಾರುಕಟ್ಟೆಯಲ್ಲಿ ನಿಮ್ಮ ಹಿಡಿತ ಬಲವಾಗಿರುತ್ತದೆ. ವಿದೇಶಗಳಿಗೆ ಸಂಬಂಧಿಸಿದ ವ್ಯವಹಾರ ಮಾಡುವವರು ಈ ತಿಂಗಳು ಉತ್ತಮ ಯಶಸ್ಸನ್ನು ಪಡೆಯಬಹುದು. ನಿಮ್ಮ ಸಂಗ್ರಹವಾದ ಸಂಪತ್ತು ಹೆಚ್ಚಾಗುತ್ತದೆ ಮತ್ತು ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಬಹುದು. ಮನೆ ಮತ್ತು ಕಾರಿನಂತಹ ಸೌಲಭ್ಯಗಳಿಗಾಗಿ ಖರ್ಚು ಹೆಚ್ಚಾಗುತ್ತದೆ. ರಾಜಕೀಯಕ್ಕೆ ಸಂಬಂಧಿಸಿದ ಜನರಿಗೆ ಸ್ಥಾನ ಮತ್ತು ಪ್ರತಿಷ್ಠೆ ಸಿಗುತ್ತದೆ. ಪ್ರೇಮ ಸಂಬಂಧಗಳಿಗೆ ಸಮಯ ಶುಭವಾಗಿರುತ್ತದೆ. ನಿಮ್ಮ ಪ್ರೇಮ ಪ್ರಸ್ತಾಪವನ್ನು ಸ್ವೀಕರಿಸಬಹುದು ಮತ್ತು ಹಳೆಯ ಸಂಬಂಧಗಳಿಗೆ ಕುಟುಂಬದ ಅನುಮೋದನೆ ಸಿಗಬಹುದು. ವೈವಾಹಿಕ ಜೀವನದಲ್ಲಿ ಸಂತೋಷವಿರುತ್ತದೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.